Welcome to Plantation Info. ಕಾಳುಮೆಣಸಿನಲ್ಲಿ ಹೆಚ್ಚಿನ ಗರಿಗಳು ಬರಲು ಮೇ ತಿಂಗಳಲ್ಲಿ ಮರೆಯದೆ ಈ ಸ್ಪ್ರೇಯನ್ನು ಮಾಡಿ. ನೈಟ್ರಾಬೆನ್ಝಿನ್ 400 ml, ಇದು ಫ್ಲವರ್ ಬೂಸ್ಟರ್ ಆಗಿ ಕೆಲಸ ಮಾಡುತ್ತದೆ. ಹಾಗೆ ನ್ಯೂಟ್ರಿಯೆಂಟ್ ಅಬ್ಸಾರ್ಬ್ ಚೆನ್ನಾಗಿ ಮಾಡುತ್ತದೆ. ಹಾಗೆಯೇ ನೈಂಟಿನಾಲ್ 1 kg ಹಾಗೂ MAP 1 kg, boron 100 gram, ಇದು ಹೂ ಬರುವುದಕ್ಕೆ ಹೆಚ್ಚು ಸಹಾಯ ಮಾಡುತ್ತದೆ. ಫಲ್ವಿಕ್ ಆ್ಯಸಿಡ್ 200 ಗ್ರಾಮ್, ಇದು ಕೂಡ ನ್ಯೂಟ್ರಿಯೆಂಟ್ ಅಬ್ಸಾರ್ಬ್ ಚೆನ್ನಾಗಿ ಮಾಡಿಸುತ್ತದೆ. ಚಿಲೇಟೆಡ್ ಮೈಕ್ರೋನ್ಯೂಟ್ರಿಯೆಂಟ್ 200 ಗ್ರಾಮ್, ಕಾರ್ಬೆಂಡೈಸಿಮ್ 200 ಗ್ರಾಮ್, ಇದು ಫಂಗಿಸೈಡ್ ಆಗಿದೆ. ಇದರ ಜೊತೆಗೆ ನೀಮ್ ಆಯಿಲ್ 200 ml, ಹಾಗೆಯೇ ಹಾರ್ಮೋನಲ್ ಆಗಿ ಪ್ಲಾನೋಫಿಕ್ಸ್ 75 ml. ಇದರ ಜೊತೆಗೆ ಯಾವುದಾದರೂ ಸಿಲಿಕಾನ್ ಬೇಸ್ಡ್ ಸ್ಪ್ರೆಡ್ಡರ್ 200 ಲೀಟರ್ ನೀರಿಗೆ ಮಿಶ್ರಣ ಮಾಡಿ. ಈ ಸ್ಪ್ರೇಯನ್ನು ಮೇ ತಿಂಗಳಲ್ಲಿ ಮಾಡಿ ಗಿಡಕ್ಕೆ ಚೆನ್ನಾಗಿ ನೀರು ಕೊಟ್ಟರೆ ಮೇ ತಿಂಗಳ ಕೊನೆಯಲ್ಲಿ ಅಥವಾ ಜೂನ್ ತಿಂಗಳಲ್ಲಿ ಈ ರೀತಿಯ ಹೆಚ್ಚಿನ ಗರಿಗಳು ಬಂದು ನಿಮಗೆ ಹೆಚ್ಚಿನ ಇಳುವರಿ ದೊರೆಯುತ್ತದೆ. ನೀವು ಕೂಡ ಮಿಸ್ ಮಾಡದೆ ಈ ಸ್ಪ್ರೇಯನ್ನು ಟ್ರೈ ಮಾಡಿ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಹಾಗೆ agriculture ಇನ್ಫಾರ್ಮೇಷನ್ಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಮಗೆ ಸಪೋರ್ಟ್ ಮಾಡಿ. Thank you.